ಹಾಯ್ ಫ್ರೆಂಡ್ಸ್, ಬೆಳಗಿನ ಜಾವ ರೀ, ಏಳು ಗಂಟೆ ರೀ.
ಗುಡ್ ಮಾರ್ನಿಂಗ್ ನೋಡ್ರಿ.
ಏಳು ಗಂಟೆಗೆ ನಾವು ಎದ್ದಿದ್ದು ಹೊರಗಡೆ ಹೋಗ್ಬೇಕಂತ ಹೇಳಿ ಹೊರಗಡೆ ಹೊಂಟೀನಿ ರೀ.
ಒತ್ತೆ ರೋಡ್ದಾಗ ಯಾನ್ ಮನಿ ಮಂಜು ಬಿದ್ದೈತ್ರಿ, ಎಲ್ಲ ಗುಡ್ಡ ಅಟ್ಟು ಕಾಣಿಸವಲ್ವಾಗ್ಲ ಮಂಜು ಬಿದ್ದೈತ್ರಿ.
ಭಾಳ ಮಂಜು ಬಿದ್ದಿತ್ತು ರೀ ಇಲ್ಲಿ. ಮಂಜು ನೋಡ್ರಿ ಅಲ್ಲಿ ಎಷ್ಟೊಂದು ಮಂಜು ಕಾಣಕತ್ತೈತ್ರಿ, ಏನೂ ಕಾಣ್ಲಾಗೈತ್ರಿ.
ನೋಡ್ರಿ ಅಲ್ಲಿ ಏನೂ ಕಾಣಿಸಲ್ತು,
ಒಟ್ಟು ಹೋದದಂಗೆ ಹೋದದಂಗೆ ಬೆಳಕು ಕಂಡಂಗೆ ಆಗತ್ತೈತ್ರಿ. ಇವತ್ತು ಭಾಳ ಮೋಡ ಹಾಕಿತ್ರಿ ಎಲ್ಲ ನೋಡ್ರಿ ಇಲ್ಲಿ.
ಏನೂ ಕಾಣವಲ್ತು.
ಹಂಗೆ ರೀ ನೀರಿನ ಹನಿ ತಟ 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 ರೀತಿ ಸೋರಾಕತ್ತಿತ್ತು ರೀ ಆ ಗಿಡಗಳ್ದಾಗ ರೀ.
ಒತ್ತೆ ರೋಡ್ದಾಗ ಬಿದ್ದೈತಿ ನೋಡ್ರಿ ಮಂಜು ಮಂಜು.
ಹೊಲಕ್ಕೆ ಹೊಂಟಿದ್ದು ರೀ, ಅದಕ್ಕೆ ಇಲ್ಲೇ ನೋಡ್ಬೇಕಂತ ಬಂದೀನಿ ರೀ.
ಏನು ಕಾಣಿಸವತ್ತ ಯಾನ್ ಮನಿ ಮಂಜು.
ಆನ್ ಮನೆ ಮಂಜು ಬೀಳಾಕತ್ತೈತ್ರಿ, ಏನೂ ಕಾಣಿಸ್ಲಾಗೈತ್ರಿಪ್ಪ. ಅದ್ರಾಗನ ರೀ ಆಡುಗಳ್ನ ಬೆಳ ಬೆಳಗ್ಗೆ ಎದ್ದು ಇವನ್ನ ಹೊರಗೆ ಕಟ್ಟಿದ್ರಿ. ಪಾಪ ಸಣ್ಣ ಸಣ್ಣ ಮರಿಗಳು ಅದಾವ ನೋಡ್ರಿ ಇಲ್ಲೇ. ಸಣ್ಣ ಸಣ್ಣ ಮರಿಗಳು ಇದ್ದು ಇದ್ದಿದ್ದನ್ನ ಹೊರಗೆ ಕಟ್ಟಿದಾನ್ರಿ ಅಣ್ಣ ರೀ, ಹೊರಗೆ ಕಟ್ಟಿದ್ರಿ. ನಿಮ್ಗೆ ತೋರಿಸ್ಬೇಕಂತ ಹೇಳ್ರಿ ನಾನು ಟೆರೆಸ್ ಮೇಲೆ ಹತ್ತೀನಿ ರೀ. ಟೆರೆಸ್ ಮೇಲೆ ಹತ್ತಿ ನಿಮ್ಗೆ ತೋರಿಸ್ಬೇಕಂತ ಹೇಳ್ರಿ ಮ್ಯಾಲಿಂದ ತೋರಿಸ್ತೇನೆ ಗಪ್ಪ ರೀ ನಿಮ್ಗೆ ನೋಡಕ್ಕೆ ರೀ.
ಐತಿ ಯಾನ್ ಮನಿ ಮಂಜು ಏನೂ ಕಾಣವಲ್ತು.
ಅದು ಮ ಮೋಡ ಮೋಡನೂ ಹಾಕಿದಂಗೆ ಆಗೈತೆ ರೀ. ಹಂಗೆ ಮಂಜು ರೀ, ಎಲ್ಲ ಮಂಜು ಕವ್ಕೊಂಡಿತ್ತು ರೀ ಪೂರ್ತಿ ನೋಡ್ರಿ.
ಬೆಳ ಬೆಳಗ್ಗೆ ಎದ್ದು ನೋಡ್ರಿ.
ಅಲ್ಲೇ ಗುಡ್ಡ ಅನ್ನೋದು ಕಾಣಕಿಲ್ಲ ರೀ. ಅದು ದೂರಿಂದ ರೀ ಗುಡ್ಡ ಅನ್ನೋದು ಕಾಣಕಿಲ್ಲ ರೀ. ಎಲ್ಲ ಅಷ್ಟೊಂದು ಮಂಜು ಕವ್ದಿತ್ತು ನೋಡ್ರಿ.
ಮಂಜು ಅಂದ್ರ ಮಂಜು,
ಅದು ಮಂಜು ರೀ ನೋಡ್ರಿ ಇಲ್ಲಿ ಹೆಂಗೆ ಕಾಣಕತ್ತೈತೆ ರೀ.
ಪೂರ್ತಿ ಮಂಜ
ಅದಕ್ಕೆ ರೀ ಅದು ಏನೂ ಕಾಣಿಸ್ಲಾಗೈತೆ ರೀ. ನೋಡ್ರಿ ಇಲ್ಲೇ ಅದನ್ನ ಇದನ್ನ ಮಾಡಿ ತೋರ್ಸಿ ತೋರ್ಸತ್ತದ ನೋಡ್ರಿ ನಿಮಗೆ.
ಹೊಗೆ ಸುತ್ತದಂಗ ಆಗೈತಿ ನೋಡ್ರಿ ಆ ಕಡೆ.
ಗುಡ್ಡದ ಗುಡ್ಡ ಏನೈತ್ರಲ್ಲ ಅದು ಏನೇನೋ ಕಾಣ್ಸಕ್ಕಿಲ್ಲ ರೀ. ಆನ್ ಮನೆ ರೀ ಎಲ್ಲ ಮಂಜು ಮುಸುಕು ಹಾಕೊಂಡಂಗೆ ಆಗಿತ್ತು ರೀ ಮುಂಜಾನೆ ಮುಂಜಾನೆ ರೀ.
ನೋಡ್ರಿ ಮಂಜ ಕವ್ದೈತಿ ನೋಡ್ರಿ.
ಅದಕ್ಕೆ ಅದನ್ನು ನಿಮಗೆ ಮಂಜು ಎಷ್ಟೊಂದು ಬೀಳಾಕ್ತೈತೆ ಅಂತ ಹೇಳಿ ತೋರ್ಸತ್ತೀನಿ ರೀ. ಈಗೀಗ ಏನು ರೀ ಥಂಡಿ ಭಾಳ ಹತ್ತತೈತೆ ರೀ.
ನೋಡ್ರಿ.
ಈಗ ಥಂಡಿ ಭಾಳ ಬಿಡಾಕತೈತೆ ರೀ. ನಮ್ಮ ಇಲ್ಲಿ ಎಲ್ಲ ಆಜು ಬಾಜು ಎಲ್ಲ ಗುಡ್ಡ ಐತಲ್ಲ ರೀ. ನೋಡಿರಿ ಇದೆಲ್ಲ ಆಜು ಬಾಜು ಗುಡ್ಡ ಇರೋಣ ರೀ. ಥಂಡಿ ಅಂದ್ರೆ ಥಂಡಿ ಹತ್ತತ್ತದಾವ ರೀ ಒಟ್ಟು ರೀ.
ಎಲ್ಲ ಹೊಗೆ ತುಂಬ್ಕೊಂಡಂಗ ಆಗೈತಿ.
ಈಗ ಸಾಯಂಕಾಲ ರೀ ಆರು ಗಂಟೆ ಆತಂದ್ರೆ ಥಂಡಿ ಬೀಸಾತೈತಿ, ಥಂಡಿ ಗಾಳಿ ಬೀಸಾತೈತೆ ರೀ. ಈಗೀಗ ಈಗ ಚಾಲು ಆಗಿಬಿಟ್ಟೈತೆ ರೀ. ಏನು ಮಾಡ್ತೀರಿ?